ಒಂದು ಹನಿಯ ನೀರು ನಿಮ್ಮ ಮೆದುಳನ್ನು ತಿನ್ನಬಲ್ಲ ವೈರಸ್ಗೆ ದಾರಿ ಮಾಡಿಕೊಡುತ್ತದೆ. ಕೇರಳದಲ್ಲಿ ಜನರನ್ನು ಬೆಚ್ಚಿ ಬೀಳಿಸ್ತಿರೋ ಮೆದುಳು ತಿನ್ನುವ ಅಮೀಬಾದ ಬಗ್ಗೆ ನಿಮಗೆ ಎಷ್ಟು ಗೊತ್ತಿದೆ? ನಮಸ್ಕಾರ ಸ್ನೇಹಿತರೆ, ನಾನು ರಮೇಶ್ ಬಾಬು, Jeevana Chakra ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಒಂದು ಹನಿಯ ನೀರು ಮನುಷ್ಯನ ಜೀವಕ್ಕೆ ಅಪಾಯ ಉಂಟು ಮಾಡಬಹುದು ಅಂದರೆ ನೀವು ನಂಬ್ತೀರಾ? ಕೇರಳದಲ್ಲಿ ಮತ್ತೆ ಜನರ ಹೃದಯದಲ್ಲಿ ಭಯ ಹುಟ್ಟಿಸಿರುವಂಥ ಅಪರೂಪದ ರೋಗ ಮೆದುಳು ತಿನ್ನುವ ಅಮೀಬಾ. ಈ ರೋಗವು ಕೇವಲ ಒಂದು ಹನಿ ನೀರಿನಿಂದಲೇ ದೇಹಕ್ಕೆ ನುಗ್ಗಿ ಕೆಲವೇ ದಿನಗಳಲ್ಲಿ ಮನುಷ್ಯನ ಜೀವನವನ್ನು ತೀವ್ರ ಅಪಾಯದಲ್ಲಿ ಸಿಲುಕಿಸ್ತದೆ. ಇನ್ನು ಈ ರೋಗದ ಬಗ್ಗೆ ಹೇಳೋದಾದರೆ, ಈ ಜೀವಿಯ ವೈಜ್ಞಾನಿಕ ಹೆಸರು NaegleriaFowleri ಅಂತ. ಇದು ಸ್ವಚ್ಛವಲ್ಲದ, ಅಂದರೆ ನಿಂತ ನೀರಿನಲ್ಲಿ ಬೆಳೆಯುವಂಥ ಒಂದು ಅಪಾಯಕಾರಿ ಸೂಕ್ಷ್ಮ ಜೀವಿ. ಕೆರೆ, ಬಾವಿ ಅಥವಾ ಸರಿಯಾಗಿ ಸ್ವಚ್ಛಗೊಳಿಸದ ಸ್ವಿಮ್ಮಿಂಗ್ ಪೂಲ್ ಅಂದರೆ ಈಜುಕೊಳ ಈ ಜೀವಿ ಹೆಚ್ಚಾಗಿ ಕಂಡುಬರ್ತದೆ. ನೀರಿನಲ್ಲಿ ಆಟಾಡುವಾಗ ಅಥವಾ ಈಜುವಾಗ ಈ ಅಮೀಬಾ ಮೂಗಿನ ಮೂಲಕ ದೇಹಕ್ಕೆ ಪ್ರವೇಶಿಸುತ್ತದೆ. ಒಮ್ಮೆ ದೇಹಕ್ಕೆ ನುಗ್ಗಿದ ಮೇಲೆ ನೇರವಾಗಿ ಮೆದುಳನ್ನು ತಲುಪ್ತದೆ. ಅಲ್ಲಿಂದ ಅದು ಮೆದುಳಿನ ಟೀಕೆಗಳನ್ನು ಹಾನಿಗೊಳಿಸುತ್ತದೆ. ಅಂದರೆ ಬ್ರೈನ್ ಟಿಶ್ಯೂಸ್, ಜೀವಕೋಶಗಳು ಅಂತಾರಲ್ಲ ಅದು. ಮೊದಲ ಹಂತದಲ್ಲಿ ಇದು ಸಾಮಾನ್ಯ ಜ್ವರದಂತೆ ಕಾಣಬಹುದು. ರೋಗ ತಗುಲಿದ ಮೊದಲ 2-3 ದಿನಗಳಲ್ಲಿ ಜನರು ಅದನ್ನು ಸಾಮಾನ್ಯವಾಗಿ ನೀರಲ್ಲಿ ಆಟಾಡಿದ್ದಕ್ಕೆ ಏನೋ ಕೋಲ್ಡ್ ಆಗಿರ್ಬೋದು, ಜ್ವರ ಬಂದಿದೆ ಅಂತ ತಿಳ್ಕೊಳ್ತಾರೆ. ಸಣ್ಣ ತಲೆನೋವಿನಂತೆ ಭಾವಿಸ್ತಾರೆ. ಆದರೆ ನಿಜವಾಗಿ ಈ ಸಂದರ್ಭದಲ್ಲಿ ಅಮೀಬಾ ಮೆದುಳಿಗೆ ಪ್ರವೇಶಿಸಿ ತನ್ನ ಪ್ರಭಾವವನ್ನು ತೋರಿಸಲು ಶುರು ಮಾಡಿರ್ತದೆ. ಈ ರೋಗದ ಪ್ರಮುಖ ಲಕ್ಷಣಗಳು ಅಂದರೆ ತೀವ್ರ ತಲೆನೋವು, ವಾಂತಿ ಮತ್ತು ವಾಕರಿಕೆ, ಕುತ್ತಿಗೆ ಬಿಗಿದುಕೊಳ್ಳೋದು, ಕಣ್ಣಿನ ನೋವು ಮತ್ತು ದೃಷ್ಟಿ ಮಂಜಾಗುವಂಥದ್ದು, ಮತ್ತು ಪ್ರಜ್ಞಾಹೀನತೆ ಅಂದರೆ ಜಾಗೃತಿ ಕಳ್ಕೊಳ್ಳೋದು. ಈ ಲಕ್ಷಣ ಕಂಡ ಕೂಡಲೇ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ, ಏಕೆಂದರೆ ಚಿಕಿತ್ಸೆ ವಿಳಂಬವಾದರೆ ಕೆಲವೇ ದಿನಗಳಲ್ಲಿ ರೋಗಿಯ ಜೀವಕ್ಕೆ ಅಪಾಯ ಉಂಟಾಗಬಹುದು. ಇನ್ನು ಕೇರಳ ಘಟನೆ ಬಗ್ಗೆ ಹೇಳೋದಾದರೆ, ಇತ್ತೀಚಿನ ದಿನಗಳಲ್ಲಿ ಕೇರಳದಲ್ಲಿ ಈ ರೋಗದ ಪ್ರಕರಣಗಳು ಹೆಚ್ಚಾಗಿ ಕಂಡುಬಂದಿದ್ದು, ಇನ್ನಷ್ಟು ಆತಂಕಕಾರಿ ಸಂಗತಿ ಅಂದರೆ ರೋಗಿಗಳಲ್ಲಿ ಹೆಚ್ಚಿನದಾಗಿ ಮಕ್ಕಳು ಮತ್ತು ಯುವಕರು ಸರಿಯಾದ ಸಮಯಕ್ಕೆ ಚಿಕಿತ್ಸೆಯನ್ನು ಪಡೆಯದ ಕಾರಣ ತಮ್ಮ ಜೀವ ಕಳ್ಕೊಳ್ತಾ ಇದ್ದಾರೆ. ಇದರಿಂದಲೇ ಕೇರಳದ ಆರೋಗ್ಯ ಇಲಾಖೆ ತುರ್ತು ಎಚ್ಚರಿಕೆ ಕೂಡ ಹೊರಡಿಸಿದೆ. ಇನ್ನು ಈ ಅಪಾಯ ಹೆಚ್ಚಾಗುವ ಕಾರಣಗಳು ಸ್ವಚ್ಛತೆಯ ಕೊರತೆ. ಈ ರೋಗದ ಪ್ರಮುಖ ಕಾರಣಗಳು ಬಾವಿ, ಕೆರೆ, ಈಜುಕೊಳ ಅಥವಾ ನೀರಿನ ಟ್ಯಾಂಕ್ಗಳನ್ನು ಸರಿಯಾಗಿ ಸ್ವಚ್ಛಗೊಳಿಸದಿದ್ದರೆ ಅಮೀಬಾ ಬೆಳೆಯಲು ಅನುಕೂಲವಾಗುತ್ತದೆ. ಆಗ ಮೂಗಿನಲ್ಲಿ ನೀರು ಹೋದಾಗ ಅಮೀಬಾ ನೇರವಾಗಿ ಮೆದುಳಿಗೆ ತಲುಪ್ತದೆ. ಇದಕ್ಕಾಗಿ ನೀರಿನಲ್ಲಿ ಆಟವಾಡುವಾಗ ವಿಶೇಷ ಜಾಗ್ರತೆ ಅಗತ್ಯ. ಇನ್ನು ರೋಗ ತಡೆಗಟ್ಟಲು ಯಾವೆಲ್ಲ ಮುನ್ನೆಚ್ಚರಿಕೆ ಮಾರ್ಗಗಳು ಅನುಸರಿಸಬೇಕು ಅಂದರೆ, ಸ್ವಚ್ಛವಲ್ಲದ ಕೆರೆ ಅಥವಾ ಬಾವಿಯಲ್ಲಿ ಈಜುವುದನ್ನು ತಪ್ಪಿಸಬೇಕು.
ಮುಂಚೆ ನಿಮಗೆಲ್ಲ ಗೊತ್ತಿರ್ಬೋದು, ಒಂದು ನಿಂತ ನೀರು ಅಂದರೆ ಬಾವಿನೇ ಆಗಲಿ, ಆ ಥರ ನಾವು ದಿನಬಳಕೆ ಮಾಡುವಂಥ ನೀರುಗಳಿಗೆ ಪೊಟ್ಯಾಷಿಯಂ ಕ್ಲೋರೈಡು ಮತ್ತು ಸುಣ್ಣ ಆ ಥರ ಎಲ್ಲ ಹಾಕಿ ಆ ನೀರನ್ನ ಸ್ವಚ್ಛಗೊಳಿಸೋಂಥ ಮಾಡ್ತಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ರೀತಿ ಯಾರು ಮಾಡದೇ ಇರೋದು ಕಂಡು ಬಂದ ಕಾರಣ ಈ ರೀತಿಯ ಒಂದು ಅಮೀಬಾ ಬೆಳೆಯೋದಕ್ಕೆ ಬಹಳ ಅನುಕೂಲ ಆಗ್ತಾ ಇದೆ. ಇನ್ನು ಈಜುವಾಗ ಮೂಗಿಗೆ ನೀರು ಹೋಗದಂತೆ ವಿಶೇಷ ಸಾಧನ ಅಂದರೆ ನೋಸ್ ಕ್ಲಿಪ್ನ ಬಳಸಬೇಕಾಗುತ್ತದೆ. ನೀರನ್ನು ಟ್ಯಾಂಕು ಮತ್ತು ಬಾವಿಗಳನ್ನು ನಿಯಮಿತವಾಗಿ ಶುದ್ಧಗೊಳಿಸ್ಬೇಕು. ಅದೇ ಆಗಲೇ ಈ ಮುಂಚೆ ಹೇಳಿದಾಗೆ ಪೊಟ್ಯಾಷಿಯಂ ಕ್ಲೋರೈಡ್ ಸುಣ್ಣದ ಕಲ್ಲುಗಳನ್ನ ಹಾಕಿ ಅದನ್ನು ಸ್ವಚ್ಛಗೊಳಿಸ್ಬೇಕಾಗತ್ತೆ. ಕುಡಿಯುವ ನೀರನ್ನು ಯಾವಾಗಲೂ ಕುದಿಸಿ ಆರಿಸಿ ನಂತರ ಮಾತ್ರ ಬಳಸಬೇಕು. ರೋಗದ ಯಾವುದೇ ಲಕ್ಷಣಗಳು ಕಂಡು ಬಂದ ಕೂಡಲೇ ವೈದ್ಯರನ್ನು ಸಂಪರ್ಕಿಸಬೇಕು. ಒಂದು ಹನಿ ನೀರೇ ಕೆಲವೇ ದಿನಗಳಲ್ಲಿ ನಿಮ್ಮ ಜೀವಕ್ಕೆ ಅಪಾಯ ಉಂಟು ಮಾಡಬಹುದು. ಈ ಕಾರಣಕ್ಕಾಗಿ ಸ್ವಚ್ಛತೆಯ ಬಗ್ಗೆ ನಿರ್ಲಕ್ಷ್ಯ ತೋರಿಸಬೇಡಿ. ನೀರು ಬಳಸುವಾಗ ಜಾಗ್ರತೆ ವಹಿಸಿ ಮತ್ತು ಮಾಹಿತಿಯನ್ನು ಎಲ್ಲರಿಗೂ ಹಂಚಿಕೊಳ್ಳಿ. ಈ ವಿಡಿಯೋ ಒಬ್ಬರಿಗೆ ಶೇರ್ ಮಾಡಿದರೆ ಒಂದು ಜೀವ ಉಳಿಸಬಹುದು. ಇಂತಹ ಆರೋಗ್ಯಕರ ಮಾಹಿತಿಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.